ಭಾರತೀಯ ರಿಸರ್ವ್ ಬ್ಯಾಂಕ್ ಹಾಗೂ ಕೆನರಾ ಬ್ಯಾಂಕ್ ಆಶ್ರಯದಲ್ಲಿ ಕೋಲಾರದಲ್ಲಿ ನಿನ್ನೆ ಹಣಕಾಸು ಸಾಕ್ಷರತೆ ಮತ್ತು ಮಹಿಳಾ ಸಮೃದ್ಧಿ ಸಪ್ತಾಹ ನಡೆಯಿತು. ಕಾರ್ಯಕ್ರಮಕ್ಕೆ ಕೆನರಾ ಬ್ಯಾಂಕ್ ಮಾರ್ಕೆಟಿಂಗ್ ವ್ಯವಸ್ಥಾಪಕ ಶ್ರೀಕಾಂತ್ ಚಾಲನೆ ನೀಡಿದರು. ಕೆನರಾ ಬ್ಯಾಂಕ್ ಸಾಕ್ಷರತಾ ಸಲಹೆಗಾರರಾದ ವಿಶಾಲಾಕ್ಷಿ, ಆಶಾ ಕಾರ್ಯಕರ್ತೆಯರ ಅಧೀಕ್ಷಕಿ ಗಿರಿಜಮ್ಮ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಆಶಾ ಕಾರ್ಯಕರ್ತೆಯರಿಗೆ ಕೇಂದ್ರದ ವಿವಿಧ ಹಣಕಾಸು ಮತ್ತು ಸಾಮಾಜಿಕ ಸುರಕ್ಷತಾ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಲಾಯಿತು.
ಮುಖ್ಯವಾಗಿ ಮಹಿಳೆಯರಿಗೆ ಏಕೆಂದ್ರೆ ನಡೀತಾ ಇರೋದು ಎಲ್ಲರಿಗೂ ಕೂಡ ಮಹಿಳೆಯರ ಮೇಲೇನೆ ನಡೀತಾ ಇದೆ ಅಲ್ವಾ ಜಾಸ್ತಿ. ಸೊ ಇಂಪಾರ್ಟೆಂಟು ಮಹಿಳೆಯರಿಗಾಗಿನೇ ಕೊಟ್ಟಿದ್ದಾರೆ.
ಬಳಿಕ ಕೆನರಾ ಬ್ಯಾಂಕ್ ಮಾರ್ಕೆಟಿಂಗ್ ವ್ಯವಸ್ಥಾಪಕ ಶ್ರೀಕಾಂತ್ ಸೈಬರ್ ವಂಚನೆಗೆ ಒಳಗಾಗದಂತೆ ಎಚ್ಚರಿಕೆ ವಹಿಸಲು ಸಲಹೆ ನೀಡಿದರು.
ವಿಶಿಂಗ್ ವಿಶಿಂಗ್ ಅಂತೆ ವಾಯ್ಸ್ ಕಾಲ್. ಅವರು ಫೋನ್ ಮಾಡ್ತೀರಿ, ನಮಗೆ ಫೋನ್ ಮಾಡಿ ಇಷ್ಟು ಇಷ್ಟು ದೊಡ್ಡ ಅವರ ಹೆಸರೆಲ್ಲ ಆಗ್ತಾ ಇದೆ, ಅಕೌಂಟಲ್ಲಿ ಇದೆ, ಇಪ್ಪ ಇಪ್ಪತ್ತು ಸಾವಿರ ಕಟ್ಟ ಪೇಮೆಂಟ್ ಮಾಡಬೇಕು ಅಷ್ಟೇ. ಫೋನ್ ಮಾದರಿ voice over voice voice call, phone call ಮಾಡಿ ಫ್ರಾಡ್ಸ್ ಆಗ್ತಾ ಇದೆ. ಇದು ಒಂದು ಒಂದು ವಿಧಾನ.
ವಿಶಾಲಾಕ್ಷಿ, ವಿದ್ಯಾರ್ಥಿಗಳಿಗೆ ಶೂನ್ಯ ಬ್ಯಾಲೆನ್ಸ್ನೊಂದಿಗೆ ಬ್ಯಾಂಕಿನಲ್ಲಿ ಉಳಿತಾಯ ಖಾತೆಗಳನ್ನು ತೆರೆಯಲು ಅವಕಾಶವಿದ್ದು, ಇದರ ಸದುಪಯೋಗ ಪಡಿಸಿಕೊಳ್ಳುವಂತೆ ತಿಳಿಸಿದರು.
ಕ್ರೆಡಿಟ್ ಕಾರ್ಡು ಎಲ್ಲ ಫ್ರೀ ಇರುತ್ತೆ. ಏನಾದ್ರೂ ಆಕ್ಸಿಡೆಂಟ್ ಆಗಿ ಏನಾದ್ರು ಡೆತ್ ಆದಾಗ ಟೂ ಲ್ಯಾಕ್ಸ್ ರುಪೀಸು ಇನ್ಶೂರೆನ್ಸ್ ಸಿಗುತ್ತೆ. ಮತ್ತು ಆ ಸ್ಟೂಡೆಂಟ್ ಏನಾದ್ರೂ ಎಜುಕೇಷನ್ ಲೋನ್ ಬ್ಯಾಂಕಲ್ಲಿ ಏನಾದ್ರೂ ಎಜುಕೇಷನ್ ಲೋನ್ ಆ ಥರ ಏನಾದ್ರು ತಗೊಳಕ್ಕೆ ಹೋದಾಗ ಝೀರೋ ಪಾಯಿಂಟ್ ಫೈವ್ ಪರ್ಸೆಂಟಲ್ಲಿ ಬಡ್ಡಿನಲ್ಲಿ ಡಿಸ್ಕೌಂಟ್.
ಗಿರಿಜಮ್ಮ, ಆಶಾ ಕಾರ್ಯಕರ್ತೆಯರು ಜನರಿಗೆ ಆರ್ಥಿಕ ಸಾಕ್ಷರತೆ ಬಗ್ಗೆ ಅರಿವು ಮೂಡಿಸಬೇಕೆಂದರು.
ಎಲ್ಲರಿಗೂ ನೀವು ಹಳ್ಳಿಯಲ್ಲಿ ಇದ್ರ ಬಗ್ಗೆ ಲೋನ್ ಬಗ್ಗೆ ಆಗ್ಬೋದು, ಪ್ರತಿಯೊಂದು ಸ್ಕೀಮ್ ಬಗ್ಗೆ ಆಗ್ಬೋದು ತಿಳಿಸೋದ್ರಿಂದ ನೀವು ನೀವು ವಿದ್ಯಾವಂತರಾಗಿರೋದ್ರಿಂದ ನೀವು ನಿಮ್ಮ ಹಳ್ಳಿಗಳಲ್ಲಿ ಅದನ್ನು ಪ್ರಚಾರ ಮಾಡೋದ್ರಿಂದ ಅವರು ತಿಳ್ಕೊಂಡು ಒಂದು ಲೋನ್ ಅಪ್ಲೈ ಮಾಡ್ಕೊಳ್ಳೋದಕ್ಕೆ, ಯಾ ಎಜುಕೇಷನ್ ಲೋನ್ಗೆ ಮತ್ತು ಹೌಸ್ ಲೋನ್ಗೆ, ಬಿಸ್ನೆಸ್ ಲೋನ್ಗೆ ಸಹಾಯ ಆಗತ್ತೆ.
ಈ ಸ್ಕೀಮ್ಗಳೆಲ್ಲ ನಮ್ಗೆ
ಆಶಾ ಕಾರ್ಯಕರ್ತೆ ಸರಸ್ವತಮ್ಮ, ಅಟಲ್ ಭೀಮಾದಂತಹ ಜನಪರ ಯೋಜನೆಯ ಲಾಭವನ್ನು ಪ್ರತಿಯೊಬ್ಬರೂ ಪಡೆಯಬೇಕೆಂದು ಹೇಳಿದರು.
ಯೋಜನೆ ಪಿಂಚಣಿ ಬರುತ್ತದೆ. ಇದರಿಂದ ನಮಗೆ ಅನುಕೂಲವಾಗಿ ಇರುತ್ತದೆ. ನಾವು ಈ ಅನುಕೂಲತೆಗಳು ನಮಗೇನು ಗೊತ್ತಿರಲಿಲ್ಲ. ನಾವು ಕೆಲಸ ಮಾಡೋದಷ್ಟೇ, ಕಡಿಮೆ ಸಂಬಳ ಬರುತ್ತೆ ಅನ್ಕೊಂಡು ನಾವು ಇದ್ರಿ.
ರೀತಿ ಬ್ಯಾಂಕ್ಗಳಲ್ಲಿ ಹೋಗಿ ಪಡ್ಕೋಬೇಕು. ಸೋಷಿಯಲ್
ಮತ್ತೋರ್ವ ಆಶಾ ಕಾರ್ಯಕರ್ತೆ ವರುಣ, ಕಾರ್ಯಕ್ರಮದಲ್ಲಿ ಬ್ಯಾಂಕಿನಲ್ಲಿ ಲಭ್ಯವಿರುವ ವಿವಿಧ ಜನಪರ ಹಾಗೂ ಸಾಮಾಜಿಕ ಸುರಕ್ಷತಾ ಯೋಜನೆಗಳ ಮಾಹಿತಿ ಲಭ್ಯವಾಯಿತು ಎಂದರು.
ನಮಗೆ ತುಂಬ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿದ್ದಾರೆ. ಈ ಸ್ಕೀಮನ್ನು ಉಪಯೋಗಿಸ್ಕೊಂಡು ನಾವು ಹಳ್ಳಿ ಮಟ್ಟದಲ್ಲಿ ಜನಗಳಿಗೆ ತಲುಪಿಸಿ ಇದರಿಂದ ಜನಗಳಿಗೆ ಅನುಕೂಲ ಆಗುವಂತೆ ಮಾಡಬೇಕು.